ಓಡ್ಬಿಡುವ, ಯಾಕೆ ಕೊಡ್ತೀಯ?
ನಿನ್ ಕೈ ಮುಗಿತಿ, ನಂಗೆ ಬಿಡೋ ಮಾರ್ರೆ, ನಾ ಹೋಗ್ತೀನ.
ಯಾಕ ಎಂತ ಕೊಡ್ತೀಯ?
ಅಯ್ಯೋ, ನಾ ಇರ್ತೀನಿ, ನಾ ಕೆಲಸ ಮಾಡ್ತೀನಿ, ನಾವು ಹೋಗ್ತೀನಿ ಹೋಗ್ತೀನಿ ಮನೆ ಹೋಗ್ತೀನ.
ನೀ ನೋಡ, ನಾನು ನಾನು ನಿನ್ ಕೆಲಸ ಇಟ್ಕೊಂಡೆ, ನನ್ನ ಕೆಲಸನೇ ಸರಿ ಮಾಡಿಕೊಟ್ರೆ ಆಯ್ತು.
ಅಯ್ಯೋ, ನೀ ಮಾಡ ಹಂಗ್ ಮಾಡುವ, ನಾ ಹೋಗ್ತೀನಿ ಮಾರ್ರೆ.
ನೋಡು, ಕಳಿಸೋ ನಾನಲ್ಲ ನಿಂಗೆ, ಹಾ ನಾನು ನಿಂಗೆ ಪಗಾರ ಕೊಡೋ ನಾನಲ್ಲ ನಿಂಗೆ. ನನ್ ಪ್ರಮೋಷನ್ ಬೇಕು ನಂಗೆ. ಪ್ರಮೋಷನ್ ತಗೊಳ್ಳಾಗ ನೀನು ನನ್ನ ಕೆಲಸ ಮಾಡಲೇಬೇಕು.
ಅಯ್ಯೋ, ನೀ ಹಾಳು ಬಿದ್ದೋಗ್ಲಪ್ಪ. ಇವನ್ ಸಲುವಾಗೆ ಇವ್ನ್ ನಂಗೆ ಈ ಪೊಲೀಸ ನಂಗೆ ಕೆಲಸ ಇಟ್ಕೊಂಡ್ಯಾ? ಎಂತ ಕೆಲಸ ಗೊತ್ತಿತ್ತ? ಕಳು ಕೆಲಸ. ಈ ಬೇವರ್ಸಿ ಬಿಟ್ಟವ ನಮ್ ಕಡೆ ಕಳ್ಸೋದು, ತಾವೇ ತಾವ ಜೈಲಿ ತುಂಬೋದು, ಮತ್ತೆ ಯಾರಿಗೆ ಬಿಡಿಸ್ಕೊ ಬರೋದು, ಮತ್ತೆ ತಗೊಂಡು ತುಂಬೋದು. ಯಪ್ಪ, ಇವನ್ ಕೊಡ್ಸ ಕೆಲ್ಸಕ್ಕೆ ಇಟ್ಕೊಂಡೆ ನಾ ಹಣ್ಣು ಹಣ್ಣು ಹೋದೆ.
ತಮ್ಮ, ನಿಂಗೆ ನಾನು ಎಂತಕ್ಕೆ ಇಟ್ಕೊಂಡು? ನಾನು ಪ್ರಮೋಷನ್ ಸಲುವಾಗಿ ಇಟ್ಕೊಂಡು. ನೀ ಕೊಡ್ತೀರಿ ಮಾತ್ರ ನಂಗೆ ಪ್ರಮೋಷನ್ ಕೊಡ್ತಿರೋ? ಹಾ, ನಾನು ಯಾರು? ಪೊಲೀಸ್. ಎಷ್ಟು ಕೇಸ್ ಹ್ಯಾಂಡಲ್ ಮಾಡಿ ಗೊತ್ತಿತ್ತು ನಾನು.
ಅಯ್ಯಪ್ಪ, ಏನು ಏನೋಡು?
ನಾನು ಎಷ್ಟು ಕೇಸ್ ಹ್ಯಾಂಡಲ್ ಮಾಡಿ
ಇವು ಎಂತ ಹೆದ್ರ ಪುಕ್ಲ ಹೋಗಿತ್ ನಿಮ್ಗೆ? ಒಂದ್ಸಲ ಕಾಲ್ ಬಂತ ಪೊಲೀಸ್ ಇದು ಮನಿಂದೆ, ಒಂದ್ ಕೊಲೆ ಆಗಿದ ಬರ್ರಿ ಅನ್ಕಂಡೆ. ಈ ಸತ್ತವ ಹೋದ ಹೋದವ ಮೆಟ್ಲೆ ಹತ್ತುವುದಿಲ್ಲ ಹೆದರ್ಕಂಡೆ. ಅಂತ ಹೆದ್ರ ಪುಕ್ಲ ಇವ.
ತಮ್ಮ, ಅದು ಹಂಗಾಗಲ್ಲ. ಅದು ಅದು ಯಾವ್ದು ಯಾವ್ದಾಗಿದೆ ಕೇಸ್? ಅದು ಗಂಡ ಹೆಂಡತಿ ಕೇಸ್. ಅದು ಯಾವ ಕೇಸಿಗಾದ್ರೂ ಹೋಗ್ಬೇಕು, ಗಂಡ ಹೆಂಡತಿ ಕೇಸಿಗೆ ಹೋಗಿಲ್ಲ. ಆದದೇನಿಲ್ಲ ಅಣ್ಣ, ಟೌನ್ ಟೌನ್ ಬೇಡ. ಆದದೇನಿಲ್ಲ, ಹೆಂಡತಿನೆಲ್ಲ ವರ್ಷ ಇತ್ತು. ಗಂಡ ಪಾಪ ಹೆರ್ಗ್ ಹೋದವ, ಕೆಲ್ಸಕ್ಕೆ ಹೋದವ, ಎಂತ ಬಿಟ್ಟಿಕೊಂಡು ಅಂತ ಹೋಗೋದು. ಓಡ್ ಬಂದು ಒಳಗೆ ಹೋಗ್ಬಿಟ್ಟ. ಹೊಕ್ಕದಟ್ಟೆ ಹೆಂಡತಿನೆಲ್ಲ ವರ್ಷ ಇತ್ತು, ಸಿಟ್ಟು ಬಂದೋಯ್ತು. ಒಳಗೆ ಹೋದದ್ದು ಗಂಡು ತಗೊಂಡು ಶೂಟ್ ಮಾಡುದು ಗಂಡಗೆ. ಗಂಡ ಕಲಾಸ್. ಫೋನ್ ಬಂತು ನಂಗೆ, ಬರ್ರಿ ಮತ್ತೆ ಹೀಗಾಗಿದೆ ಅಂದ್ಕೊಂಡೆ. ಬಾಗಿಲು ನಿಂತ್ಕೊಂಡು ನೋಡಿದೆ ನಾನು, ಅವನ್ ಸತ್ತು ಬಿದ್ದೆ ಯಾವ್ದಾದ್ರು ಕೂತ್ಕೊಂಡಿದ್ದು ಗನ್ ಹಿಡ್ಕೊಂಡೆ. ಹೋಗು ಹೋಗು ಅಂತೀರಿ ನಂಗೆ. ನಾ ಅಕಸ್ಮಾತ್ ಹೋದ್ರೆ ನಂಗೆ ಗುಂಡಾಕುದಿಲ್ಲ ಯಾರು. ನೆಲ ಉಣಗ್ಲಿಲ್ಲ ನಾನರು, ನೆಲ ಉಣಗ್ಲಿಲ್ಲ, ನಾ ಕಾಲಿಡ್ತೆ ಎದೆಗೆ ಹೇಳ್ತೀನಿ ನಂಗೆ ಅದು. ಅಲ್ಲ ಗಂಡ ಇಲ್ಲಿ ಪೊಲೀಸ. ಈ ಹೆಂಗಸ್ರಿಗೆ ಮಾತ್ರ ಅದು ನೆಲ ಒಂದು ಗಾಡಿ ಹೋಗುದ ಗೊತ್ತಾಯ್ತಮ್ಮ?
ಆದ್ರೂ ನೀ ಬಾಳ ಹೆದ್ರ ಪುಕ್ಲ ಮಾರಿಯ.
ಯಾಕೆ
ನಿನ್ ಕಡೆ ಕೆಲ್ಸಕ್ಕೆ ಇರುಪಾಲೇನೆ ಅದು ಕಪಡ್ ಸುಳ್ಕೋದ್ರೆ ಬೆನಾಗಿತ್ತನದಲ್ಲ ಬೇವರ್ಸಿ ಗಟ್ಟವ.
ನಾನು ನಿಂಗೆ ಪಗಾರ ಸರಿ ಸರಿ ಕೊಡ್ತಿಲ್ಲ ಹೇಳ.
ನಿನ್ ಪಗರ್ ಮನಿ ಹಾಳು ಬಿದ್ದೋಗ್ಲಿ ಮಾರಯ್ಯ. ಯಾವ ಸತ್ ಕೆಲ್ಸನ ಅದು? ಕಾಪಡ್ ಸುಳ್ಕೋದ್ರು ನಾಲ್ಕು ಕಿಮ್ಮತ್ ತಕೊಂಡು ಉಳಿತಿದೆ. ಅದು ಎಂತ ಕೆಲ್ಸನ ಮಾರ್ಯ, ಕಳು ಕೆಲ್ಸ.
ಏ, ನಾನು ಮರ್ಯಾದೆ ತೆಗಿಬೇಡ ನೀನು.
ನೀವು ಹಾಳು ಹೋಗ್ಲಪ್ಪ, ಇಲ್ಲಿ ಮರಿದಿರ ತೆಗುಕೆ.
ಏನೋ ನಂಗೆ ಮರುದಿಲ್ಲ, ಹೆಂಗ್ ಹೇಳ್ತೀನಿ ನಂಗೆ ಮರುದಿಲ್ಲ ನೀನು?
ನಿಂಗೆ ಮರ್ಯಾದೆ ಇದ್ರೆ ನೀ ನಂಗೆ ಕೆಲ್ಸಕ್ಕೆ ಇಟ್ಕೊಂಡಿದ್ದೆ ಅಂದ್ರೆ ಕಳು ಕೆಲ್ಸಕ್ಕೆ?
ಹಾ
ಹಾ, ಕಿಮ್ಮತ್ತಿಲ್ಲ ನಂಗೆ. ಕಳು ಕೆಲ್ಸಕ್ಕೆ ಇಟ್ಕೊಂಡ್ಯಾ ಬೇಬರ್ಸಿ ಕಟ್ಟವ.
ಅಲ್ಲಿ ಮತ್ತೆ ವ್ಯೂವರ್ಸ್ ಇದ್ದಾನೆ ನನಗೆ ಪೊಲೀಸ ನಾನು.
ಪೊಲೀಸ್ ಆದ್ರೆ
ಹಾ ನೀನು ಭಾಳ ಮಾತಾಡ್ತೀನಿ ನೀನ, ಹಿಂಗೆಲ್ಲ ಮಾತಾಡ್ಬಿಟ್ರೆ ಇಲ್ಲ. ಒಂದು ಪ್ಯಾಂಟ್ ಕೊಡ್ಸಿದ್ನಲ್ಲ, ಚಡ್ಡಿ ಹಾಕ ಬಂದಿಲ್ಲ.
ಅದು ಪ್ಯಾಂಟ್ ತೂತು ಬಿದ್ದಿದ್ದು.
ಬರ್ಬೇಕಾದ್ರೆ ಬೇಲಿ ಗಂಡಸಿಗೆ ಹೇಳ್ತಾನ
ಅಲ್ಲಿ ಯಾರು ಕುತ್ಕೊಂಡ್ರ ಬಲ್ಲ ಮತ್ತೆ ಹೇಳಕ್ಕೂ ಬರ.
ಅವನಿಗೆ ಹೇಳ್ತೇವ, ಹೇಳ ಸತ್ತೇನ ಮಾರೆ.
ಏನೇನ ಒಂದೇ ಪ್ಯಾಂಟ್ ಕಂಡಂಗ ಹತ್ತಿಯಪ್ಪ.
ತಮ್ಮ ಮತ್ತೆ ನಿಂಗೆ ಹತ್ತು ರೂಪಾಯಿ ಜಾಸ್ತಿ ಕೊಡ್ತೀನಿ ಪಗಾರ, ನನ್ನ ಚಡ್ಡಿಗೆ ಉಳಿಬೇಕು. ಏನ
ಯಾರು? ನಾನು ನಾನು ನಿಂಗೆ ಸತ್ತು ಬಿಡುದಿಲ್ಲ ಮಾರ್ಯ, ನಾ ಹೋತಿ.
ಹಂಗೆ ಕೂತ್ ಕೈ ಕೈ ಕಾಲಿಗೆ ಬೀಳ್ತಿ ಮರಿ, ಯಾರಿಲ್ಲ ಬಿಡು, ಯಾರಿಲ್ಲ ಇಲ್ಲ ಬೇಡ, ಕಾಲು ಹಿಡಿತಿ ಮರಿ, ಯಾರಿಗೂ ಯಾರಿಲ್ಲಲ್ಲ, ಕಾಲಿ ಹಂಗೆ ಮಾಡ್ಬೇಡ ಬಾ.
ನಾನು ನಿನ್ ಕಾಲಿಗೆ ಬೀಳ್ತಿ ಮಾರ್ಯ, ಬಿಡು ಮಾರ್ಯ.
ಹಾಂ
ಏನ್ ದಾರ ಕೊಡ್ತೀವಿ
ಏನ ಯಾರು ಇಲ್ಲ, ದೊಡ್ಡ ಅವರು ಕಳ್ರೆ ಕಳಿ ಬತ್ತಿದ್ದ ನೋಡ್ತೀಯಾ?
ನೋಡು, ಯಾರು ಬರ್ತಿರಲ್ಲ ನೋಡು, ಯಾರು ಬರ್ತಿದಾರಲ್ಲ. ಅದೇನದು?
ಉಲ್ಲಾಸದ ಹೂಮಳೆ ಜಿನುಗುತ್ತಿದೆ ನನ್ನಲ್ಲಿ, ಸಂಕೋಚದ ಹೊನ್ನುಳೆ ಹರಿಯುತ್ತಿದೆ ಕಣ್ಣಲ್ಲಿ. ಮುಂಜಾನೆಯು ನೀ, ಮುಸ್ಸಂಜೆಯು ನೀ, ನನ್ನೆದೆಯ ಬಡಿತವು ನೀ, ನನ್ನವ ನೀ, ನಂದಿ ಧ್ವನಿ. ಉಲ್ಲಾಸದ ಹೂಮಳೆ ಜಿನುಗುತ್ತಿದೆ ನನ್ನಲ್ಲಿ. ಏ, ಏನ್ ಹೆಣ್ಮಕ್ಳು ಅಡ್ಡಾಡೋ ರಸ್ತೆದಾಗ ಅಡ್ಡ ನಿಂತಿರಲ್ಲ, ಏನ್ ಮಾಡಾಕ್ ಬೇರೆ ಕೆಲಸ ಇಲ್ಲ? ಯಾರು ನೀವು?
ತಮ್ಮ ಅಚ್ಚಿ ಹೋಗ ಅಡ್ಡಾಕಕ್ಕೆ
ಏ,
ನಾಟಕ ಮಾಡ್ತಿ.
ನಾಟಕ ಮಾಡಕ ಬಂದೆ ನಾನು.
ನೀ ಬಂದಿದ್ದಿಲ್ಲ ಹಾರೋಡಿಗೆ, ಹುಬ್ಳಿಗೆಲ್ಲ.
ಏ, ಯಾರ ನೀವು? ಆ, ಯಾರಂತೀನಿ?
ಏನ ಏನ್ ಕಲ್ಕೊ ಬಂದಿತ್ತಿಗೆ?
ಯಾರ?
ದೀದಿ ಚಪ್ಪಲಿ ಹಾಕೊಂಡು
ನಾ ಏನ್ ಕಳ್ಳಿನ?
ಚಕ್ಲಿ ಎಲ್ಲ ಕೈ ಹಾಕ ಬಂದಿಲ್ಲ ನೀನು.
ಚಕ್ಲಿ ಅಲ್ಲಲೇ ಅದು.
ಹಾ
ಅಲ್ಲ, ನೀ ಯಾರು ಅಂತೀನಿ? ಪೊಲೀಸ?
ಯಾಕೆ ಕಣ್ಕೊಡೋದಿಲ್ಲ?
ಅಲ್ಲ, ಕರ್ರೆ ಪೊಲೀಸ ಏನ್ ಡೂಪ್ಲಿಕೇಟ್ ಪೊಲೀಸ ಅಂತ?
ನಿನ್ ನಿನ್ ತಪ್ಪಲ್ಲ ಅದು, ನಿನ್ ಗುಟ್ಟು ಕೂದಲಿನ ತಪ್ಪು. ಕೂದ್ಲು ಆಚೆ ಕಡೆ ಸೈಡ್ ಬಿಟ್ಕೊಂಡೆ ನೋಡು, ಅದು ಸರಿ ಮಾಡ್ಕೋ.
ಸರಿ ಆಗ್ತದಲ್ಲ.
ಎಲ್ಲೆಲ್ಲ ಬಿಟ್ಕೊ ಬರುದು, ನಮಗೆ ತ್ರಾಸ ಕೊಡುದು.
ಹ್ಮ್ ನಿಮಗ್ ನಾವು ತ್ರಾಸ ಕೊಡಂಗಿಲ್ಲ. ಅಲ್ಲ, ನನಗೆ ಅದು ಕಳ್ಳಿ ಕಳ್ಳಿ ಅಂತ ಕೂಗಾಕತ್ತೀರ ಅಂತೀನಿ.
ಇಲ್ಲಿ ಬರೀ ಗಂಡು ಮಕ್ಳೇ ಕೊಡುವುದಿಲ್ಲ, ಎಲ್ಲ ಹೆಣ್ಮಕ್ಳೇ ಕೊಡು ಶುರು ಮಾಡ್ರಿ ಈಗ.
ನಿಮ್ಮೂರಲ್ಲ?
ಹಾ
ನಾವೆಲ್ಲ ಕಳ್ರಲ್ಲಪ್ಪ, ನಾವು ಭಾರಿ ಒಳ್ಳೆಯವರು.
ಯಾರ್ ನೀನು?
ಹೌದು.
ನೀನ್ ನೋಡ್ರೆ ಗೊತ್ತಾಯ್ತು ದೊಡ್ಡ ಕಳ್ಳಿ ಅನ್ಕಂಡೆ.
ಅಯ್ಯಯ್ಯೋ, ಯಾಕ್ರಿ ಪೊಲೀಸ್ರ ಹಂಗಂತೀರಿ? ನಾವ್ ಏನ್ ಕದ್ದೇವಂತದು?
ಬಾಯ್ ನಾಟಕ ಮಾಡ್ಕೋಬೇಡ. ಒಂದು ವಸ್ತ್ರ ಮತ್ತೆ ಒಳಗೊಂದು ವಸ್ತ್ರ, ಏನಿದೆ ವಸ್ತ್ರ ಇದು ಎದ್ರಿಂಗ
ಯಾಕ ನಿಮಗೇನ್ ತ್ರಾಸ ಆತು ಅಂತೀನಿ. ನಾ ಹೆಂಗಾದ್ರೂ ಬರ್ತೀನಿ.
ಕೇಳಿ ನೀ ಅದ್ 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 ಬೇಡ, ನೀ ತೆಗಿಸು ಬಾ.
ಆ ನನಗೆ ತೆಗಿ, ಏನೇನು ತೆಗಿ ತೆಗಿಲಿ.
ಏ, ನಾ ಏನು ಕದ್ದಿಲ್ಲ.
ಹೆಸರೇನಂದ?
ನನ್ನ ಹೆಸರ ನಾ ಯಾಕೆ ಹೇಳ್ಬೇಕು?
ಹಾ,
ಹೇಳೋದಿಲ್ಲ.
ಪೊಲೀಸ್ ಗೊತ್ತಾಗೋದು ನಿಂಗೆ?
ಪೊಲೀಸ್ ಅಂದ್ರು ನಾ ಹೇಳಂಗಿಲ್ಲ. ನಿಮ್ ಕಾರ್ಡ್ ತೋರ್ಸ್ಬೇಕು ನೀವು.
ಆಡಲ್ಲ ಹಿಂಗ್ ಮಾಡಿ ನಿಲ್ಬೇಡ ಮಗನೇ. ಒಂದೇ ಬತ್ತ ಹಾಕಂಡೆ ತೆಗೆ ತೆಗಿ ಏನೇನು.
ಅಯ್ಯಯ್ಯಯ್ಯೋ, ಮಾಡ್ಬೇಡ್ರಿ ಪೊಲೀಸ್ರ, ನಾ ಏನು ಕದ್ದಿಲ್ಲ.
ನಿನ್ ಹೆಸರೇನ, ಊರು ಯಾವ್ದ?
ನನ್ ನನ್ನ ಹೆಸರ ನನ್ನ ಹೆಸರು ವಲ್ಲಿ.
ಹಾ,
ವಲ್ಲಿ.
ಕೊಲ್ಲಿ. ನೀನು ಕೊಲ್ಲಿ, ನಿಮ್ಮ ಮನೆ ಹೋಗ್ಬಿಡಿ.
ಏ, ಏನಂತೀರಿ ನೀವು?
ಹಾ,
ಆ ಸರಿ, ಸ್ವಲ್ಪ ಬಿಡಿಸಿ ಹೇಳ್ರಿ. ನಾ ಏನೋ ಅಂತ ಅದು ಕಳ್ಳಕ್ ಬಂದಿಲ್ಲ ಇಲ್ಲಿ.
ಊರು ಅದು, ಊರು ಊರು.
ನಮ್ಮೂರ ಹುಬ್ಳಿ.
ಹಾ, ಅದೇ ನಂಗೆ ಲೆಕ್ಕ ಬರೀ ಸೊಂಟ ಮುರಿದೋಗುದು.
ಸಣ್ಣ ಹಂಗ ಇದ್ದದ.
ಮತ್ತಂಗೆ ಅಳವಡಿಸೋಕೋಬೇಡ, ಮುರಿದೋಗುದಂದೆ.
ಯಾಕ? ಇರ್ಲಿ ಬಿಡ್ರಿ, ನಮ್ಮ ಸೊಂಟ ನಮ್ಮಿಷ್ಟ, ನಿಮಗೇನ್ ಕಷ್ಟ?
ಏ ತಮ್ಮ, ಅದ್ ಹೆಂಗ್ ಕಣಂಗ್ ಕಾಣ್ತೀನಿ ನಂಗೆ? ಗನವ ಕಣಂಗಂತಿದ್ದ, ಅವಕಾಳಿ ಕಣಂಗಂತಿದ್ದ
ಅದು ಕಳ್ಳಿನೇ ಕಾಣಾಗತ್ತಿದೆ, ಇದೆಲ್ಲ ಕುತ್ಕೊ ಬಂದಿದೆ, ಚಪ್ಪಲೆಲ್ಲ ಹಾಕೋ ಬಂದಿದೆ ಸುಮ್ಮನೆ.
ಹೇಳ್ತಮ್ಮ.
ನಿಜ.
ಏನು ಚಪ್ಪಲಿ ಗಿಕ್ಲಿ ಅಂತೀಯಲ್ಲ, ನಿನಗೇನ್ ಕಣ್ ಕಾಣಿಸೋದಿಲ್ಲ?
ಅದು ಹಂಗೆ ಕಾಣ್ತಿಲ್ಲ ಮತ್ತದ.
ಇದು ಪ್ಯಾಷನ್, ಪ್ಯಾಷನ್.
ಏ ಡಬ್ಲ್ಯೂ ಡಬ್ಲ್ಯೂ ಪಾಡಕ್ ಹೋಗಿದ್ದೇನೆ ನಾ, ಬೆಲ್ಟ್ ಎಲ್ಲ ಕೊಟ್ರಿ ಈಗ.
ಚಪ್ಪಲಿ ಅದು
ಅಯ್ಯೋ, ಯಾವ ಊರು ಪೊಲೀಸ್ ಹತ್ತಿಲ್ಲ ನಿನ್ನ? ಆ? ಏನ್ ಮಾಡಕ್ ಬಂದ್ರ?
ಯಾರು
ನನ್ನ ಹಿಡಿಯಕ್ ಬಂದಿರ ನೀವು? ನಾ ಏನ್ ಕಳ್ತನ ಮಾಡಿಲ್ಲ ಇಲ್ಲಿ.
ಈ ಬಾಡಿ ನೋಡ್ರು ಗೊತ್ತಾಗಲ್ಲ ಹಾರಾಡ ಪೊಲೀಸ್ ಅಂದ.
ಆ ಬಾರಿ ಜಿಮ್ ಬಾಡಿ ನೋಡು, ಗೊತ್ತಾಗಾಕ.
ಆ ಜಿಮ್ಮ ನಂದಿಂತ ಜಿಮ್ಮಲ್ಲ ನಂದು.
ಹಾ ಹಾ,
ಹಾ, ನೀ ಬಾಡಿ ತೆಗೆದ್ರೆ ಹೆದ್ರೋಗ್ಬಿಡುವೆ ನೀನು.
ಅಯ್ಯಯ್ಯೋ, ಹಂಗ ತೆಗೀರಿ ನೋಡೋಣ ಬಾಡಿ.
ನೀ ಮೂರು ಕಲ್ಲಿನ ಬಾಡಿ ನೋಡಿ, ಮೂರು ಕಲ್ಲಿನ ಬಾಡಿ, ಮೂರು ಕಲ್ಲಿನ ಬಾಡಿ.
ಏನ? ಮೂರ್ ಕಲ್ಲಿಂದ?
ಹಾ, ಮೂರು ಕಲ್ಲು ಕೆಲಸ ಗೊತ್ತೆ ಅವನ ಬಾಡಿ ನೋಡಿ.
ಇಲ್ಲಪ್ಪ, ಅವ ಯಾರವ?
ತಲೆ ಮೇಲೆ ಕೂದಲೇ ಇಲ್ಲ ಅವನದು, ತಲೆ ಮೇಲೆ ಕೂದಲೇ ಇಲ್ಲ ಅವನದು.
ಏನ? ತಲೆ ಮೇಲೆ ಕೂದ್ಲನ ಇಲ್ಲ.
ಹಾ,
ತಲೆ ಮೇಲೆ ಕೂದ್ಲು ಎದಕ್ ಬೇಕು?
ಯಾಕೆ
ಯಾಕಂದ್ರೆ ಬಾಡಿ ಇದ್ರೆ ಸಾಕಲ್ಲ.
ಬಾಯ್ ನಿಂಗೆ ಅರ್ಥನೇ ಆಗೋದಿಲ್ಲ ನಿಂಗೆ. ಇನ್ನು ಚಿನ್ ಚಿಕ್ಕ ಹುಡುಗಿ, ಚಿಕ್ಕ ಹುಡುಗಿ.
ಹೌದಾ?
ಇದೆಲ್ಲ ಕೈಗೆ ಬೊಂಬ ಹಾಕ ಬಂದೆ.
ಅಯ್ಯೋ, ಇದೆಲ್ಲ ಫ್ಯಾಷನ್, ಈಗಿನ ಟ್ರೆಂಡ್.
ಕಪ್ರ ಸುಳ್ಕೋಬೇಕು ನೀವು, ಫ್ಯಾಷನ್ ಮಾಡ್ಕೊಳ್ಳ.
ಏ, ನಾ ಯಾರ ಕಪಡ ಸೆಳಕ್ ಹೋಗ್ಬೇಕು? ನಿನಗ ಕಪಡ ಸೆಳಕ್ ಹೋಗ್ತೀನಿ ನಿಮ್ನ.
ಯಾರು ನಂಗೆ ಒಟ್ಟು ಕಾಸು ಬಿಡ್ಬೇ, ಏರೋಪ್ಲೇನ್ ಏರೋಪ್ಲೇನ್ ಹಾಕ್ಬಿಡುವ ನಿಂಗೆ.
ಹೇಳ್ರಿ ಸ್ವಲ್ಪ, ನಾನೇನು ಕಳ್ತನ ಮಾಡಿಲ್ಲ ಅಂತ ನನ್ನ ಕಳ್ಳಿ ತರ ನೋಡಾಕತ್ತಾರ ಇವರು. ನೀವಾರು ಸ್ವಲ್ಪ ಹೇಳ್ರಿ.
ನಾನೇ ಕಳ್ಳ ನಿಂಗೆ ಹೇಳ್ದೆ.
ಆ? ಅಂದ್ರ ನೀವ ಕಳ್ಳರೇನು? ಆ?
ಹಂಗೆ ಹಂಗೆ ಹಂಗೆ.
ಏ, ನಿಜ ಹೇಳ್ರಿ, ನೀವು ಖರೆ ಪೊಲೀಸ?
ನಾ ಕರೆ ಪೊಲೀಸ ನಿಂಗೆ ನಾನು ನಿಂಗೆ ಒಂದು ಆಫರ್ ಕೊಡ್ತೀನಿ. ತಿಂಗಳಿಗೆ ಎಷ್ಟು ಕಳೀತೀಯಲ್ಲ?
ಯಾರು ನಾನ?
ಹಾ,
ನಾವೊಂದ್ ಮೂವತ್ ನಲ್ವತ್ ಸಾವಿರ ರೂಪಾಯಿ ಕಳಿತೀನಿ.
ಕಳೀತೀಯಲ್ಲ? ಕೆಲಸ ಮಾಡಿ, ನಾನೇ ಒಂದು ನಿಂಗೆ ಒಂದು ಕಳುವುದೊಂದು ಐಡಿಯಾ ಹೇಳ್ಕೊಡ್ತೀನಿ.
ಹ್ಮ್,
ಅರ್ಧ ನಿಂಗೆ, ಅರ್ಧ ನಂಗೆ.
ಹೌದಾ?
ಯಾರಿಗೂ ಹೇಳ್ಕೋಬೇಡ, ಮತ್ತೆ ನಾ ಕಳಿತೇನೆ ಹೇಳಿದೆ.
ಹಾಪ ಹಂಗಾರ ಹಾಪ್ ಹಾಪ್ ಮಾಡ್ಕೊಂಡ್ಬಿಡೋಣ, ಹಾಪ್ ಹಾಪ್ ಮಾಡ್ಕೊಂಡ್ಬಿಡೋಣ.
ಹಾ, ಹಬ್ಬ ಮಾಡ್ಕೊಂಡ್ಬಿಡೋಣ.
ಹ್ಮ್.
ಕಡೆ ಹಂಗೆ ಉದ್ಯೋಗನೇ ಆಗ್ತಿದ್ನಲ್ಲ.
ಏ, ಖರೆ ಅಂತ ತಿಳ್ಕೊಂಡೇನಾ?
ಹಾ
ನಾನು ಕಳ್ತನ ಗಿಳ್ತನ ಏನು ಮಾಡೋಳಲ್ಲ.
ಹಾ,
ನಿಜ ಹೇಳು, ನೀ ಯಾರಂತ?
ಜಾಸ್ತಿ ಬಂದು ಬರುತ್ತಾ?
ಅದ್ಯಾರ ಉದುರು ಬಿದ್ದೈತೆ ಗೊತ್ತಾ ಸಾಯಿಲಿ.
ನೀನ್ ಕಡೆ ತೋರಿಸಿ ಒಳಗಿದ್ದು
ಏ, ನೀ ಯಾರು ಹೇಳ? ನೀನ ಖರ ಕಳ್ಳನ?
ನಾನು ಕಳ್ಳ ಅಲ್ಲನೇ ಮರೈತಿ.
ಮತ್ತೆ ಕುಳ್ಳನ?
ಈ ಬೇಬರ್ ಸಿಗಟ್ಟವ ನನ್ ಕೆಲ್ಸಕ್ಕೆ ಇಟ್ಕೊಂಡೆ ಕಳ್ತನ ಮಾಡೋಕೆ.
ಇಟ್ಟು ನೋಡಿದೆ, ನೀ ಮನಸ್ತೀನಿ ಅಲ್ಲ ಅಂದೆ ರಾತ್ರಿ ಎಲ್ಲ.
ನಾನು ಮನುಷ್ಯನ ಅದೀನೋ? ನೋಡಿದ್ರೆ ನೀನ ಮನುಷ್ಯನಂಗ್ ಕಾಣ್ತಾ ಇಲ್ಲ ನನಗ. ಸದ್ಯದ ಮಟ್ಟಿಗೆ ಹೇಳ್ಬೇಕಂದ್ರ.
ಅವ್ನು ಗುಂಗಾಗಿದ್ದೀನಿ ನಿಂಗೆ ನೋಡ್ಕೊಂಡೆ.
ಯಾರು ನನ್ನ? ಅದು ಸಾಯ್ಲಿ. ನೀವೀಗ ಡ್ಯೂಟಿ ಮಾಡ್ತಿರಲ್ಲ, ಒಂದು ದಿವ್ಸಕ್ಕೆ ಎಷ್ಟು ಕಲೆಕ್ಷನ್ ಇರುತ್ತೆ ನಿಮಗೆ ಅದನ್ನ ಹೇಳಿ.
ನಾಟಕ ಯಾರು ನಂದು ಪಗಾರ ಅರವತ್ತು ಸಾವಿರ,
ಹಾ, ಅಲ್ಲ ನಮ್ಮಂಥವ್ರೀಗ ಹೆಣ್ಮಕ್ಳಿಗೆಲ್ಲ ಮೋಸ ಮಾಡಿ ಎಷ್ಟು ಮಾಡ್ತೀರಿ ಅದನ್ನ ಹೇಳಿ.
ಅದೊಂದು ಐವತ್ತು ಅರವತ್ತು ಸಾವಿರ ಆಗ್ತೈತಿ.
ಆ ಹಾ ಹಾ, ಎಷ್ಟ ಮನೆ ಹಾಳು ಮಾಡಿರ್ಬೇಡ ನೀನು.
ಏ ಮನೆ ಹಾಳು ಮಾಡ್ದಲ್ಲ ಯಾರು ನಾವು ಪೊಲೀಸು, ಊರ್ ಕಾಯರ್ ನಾವು.
ಎಷ್ಟು ಊರು? ಹಾ, ನೀನಾ ಪೊಲೀಸ್? ಯಾರು ಹೇಳ್ತಾರ ನೀನ?
ನೋಡಲೆ ನಾನು ಇಲ್ಲಿ ಅಲ್ಲಿ ಕುಟ್ ಕುಟ್ಟಿ ಹೆಂಗೆ ಆಡ್ತೀವಿ ನೋಡು.
ಏನದು ಕುಟು ಕುಟಿ ಅಂದ್ರ?
ಕುಟ್ ಕುಟ್ಟಿ ಅಂದ್ರೆ ಗೊತ್ತಿಲ್ಲ, ಮೂರು ಗುಂಡು ಇರ್ತಿದಾವ.
ಇಲ್ಲ, ಮೂರ್ ಗುಂಡಂದ್ರ
ಗುಂಡಂದ್ರೆ ಇದು ಗುಂಡು, ನೀನ್ ಕೆಳಗೆ ನೋಡ್ಕೊಬೇಡ ಮತ್ತೆ. ಗುಂಡಂದ್ರೆ ನೀವು ನೋಡಿರ್ತೀವ, ಆ ಗುಂಡು ಗುಡು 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 ನಿಂಗೆ ಕತೆ ಕೇಳುವೆ ನಿನಗೆ ಅದ್ರ ಬಗ್ಗೆ, ಕುಟ್ ಕುಟ್ಟಿ ಬಗ್ಗೆ.
ಕಲ್ಗುಂಡ? ಹಾ ಹಾ, ಏಕಮ್ಮ ನೀ ಯಾರು ಸ್ವಲ್ಪ ಬಿಡಿಸಿ ಹೇಳ, ನೀ ಹೇಳೋದು ನಮ್ಗೆ ಹರಿವಲ್ದು.
ಏ ಹೇಗೆ ಬಿಡಿಸಿ ಹೇಳುದಿಲ್ಲ, ಬಿಡಿಸು ಜನ ಇವರು.
ಹೌದಾ? ಹಾ, ಮತ್ತೆ ಏನಾದ್ರು ಗುಂಡು ಗುಂಡು ಅಂದಲ್ಲ,
ನಿಂಗೆ ಮರ್ಯಾದಿಲ್ಲ, ನಂಗೆ ಮರ್ಯಾದಿಲ್ಲ, ಇಲ್ಲಿಂದ ಓಡಾಡ್ತೀನಿ ನಾನು ಕಲ್ ತಗೊಡ್ರು ಕಡೆಗೆ.
ಇರ್ಲಿ ಬಿಡ. ಅದೇನದು ಮೂರು ಗುಂಡು ಮೂರು ಗುಂಡು ಅಂತಿದ್ಯಲ್ಲ ಹೇಳು.
ಮೂರು ಗುಂಡು ಏ ಹೇಳುದಿಲ್ಲ ಮರಿತಿ, ಕಡೆಸಿಗೆ ಹೇಳ್ತಿ.
ಅಯ್ಯೋ, ಮತ್ತೆ ದಿನ ಕುಟು ಕುಟಿ ಕುಟು ಕುಟಿ ಅಂತಿದ್ದೆ.
ಅದು ಎರಡು ಒಂದೇ, ಕುಟ್ ಕುಟ್ಟಿ ಮೂರು ಗುಂಡು ಎರಡು ಒಂದೇ.
ಹೌದಾ, ನನಗ್ ಗೊತ್ತಿದ್ದಿಲ್ಲಲ್ಲ, ಅದಕ್ಕೆ ಸುಮ್ಮನೆ ಕೇಳಿದೆ ತಿಳ್ಕೊಳೋಣ ಅಂತ.
ಹಾ
ಮತ್ತ ಕುಟು ಕುಟಿ ಅದನ್ನೆಲ್ಲ ಆಡಿ ನಿಮ್ಮ ಊರಾಗ ಡೈಲಿ ಆಡ್ತೀರೇನ?
ಅಲ್ಲ ಡೈಲಿ ಆಡ್ತೀವಿ. ನಿಮ್ಮ ಮನೇಲಿ ಹೋಗ್ತಿದ್ದಾನೆ ಒಂದೇ ನಮ್ಮನೆ ನಿಂಗೆ ಬರೀ ಕಡ್ಡಿನೇಯ,
ಹೌದು.
ನಿಂಗೆ ದಪ್ಪ ಆದ್ರೆ ಯಾರಿಲ್ಲ.
ಇಲ್ಲ,
ಇಲ್ಲ ಯಾರು ಜೇನುಹುಳ ಇದ್ರೆ ಕರ್ಸ್ಕೊಬೇಕು ನೀವು.
ಈಗ ಹಂಗ ಇರ್ಬೇಕು, ಹಂಗಿದ್ರನ ಚಂದ, ಹಿಂಗಿದ್ರ ಚಂದ ಅಲ್ಲದು.
ನೀ ಚಂದ ಈಗ ನಿಂಗೆ ಚಂದನ್ಕ ಯಾರು ಹೇಳ್ದವ?
ಎಲ್ಲರೂ ಹಂಗ ಅಂತಾರೆ.
ನಿಂಗೆ ಚಂದನ್ಕ ಯಾರು ಹೇಳ್ದವ?
ಯಾಕ್ರೀ ಪೊಲೀಸ್ ಸಾಬ್ರ, ನೀವು ಪೊಲೀಸರ ಕಳ್ರ ಅಂತ ನನಗೆ ಯಾಕೋ ಡೌಟ್.
ಆದ್ರೂ ಆದ್ರೂ ಒಂದು ಮಾತು ಹೇಳಿ, ಇವತ್ತು ನೀ ಚಂದ ಕಾಣ್ತೀವಿ.
ಹಾ ಹೇಳಿ. ಹೌದಾ?
ಆ ಯಾಕೆ ಹೇಳ, ಇವತ್ತು ಮಿನ್ಕ ಬಂದಿ ನೀನು,
ಅಯ್ಯಯ್ಯಯ್ಯ, ಇದು ಯಾವ ಊರ ಪೊಲೀಸ್ ಅಂತೀನಿ. ನಾ ದಿನಾನು ಜಳಕ ಮಾಡ್ತೀನಿ, ನಿನಗೇನ್ ಗೊತ್ತೈತಿ ಮೂಸ್ ನೋಡಕ?
ಸೆಂಟ ಸೆಂಟಲ್ಲಿ ಹಾಕ ಬಂದಿಲ್ಲ ಅಪರೂಪಕ್ಕೆ.
ಹ್ಮ್, ಸೆಂಟ್ ಹಾಕೊಂಡ ಬರ್ಬೇಕು ಮತ್ತೆ. ನೀ ಹಾಕಂಗಿಲ್ಲೇನು ಸೆಂಟ್?
ನಾವು ರಾತ್ರಿ ಗಟ್ಟೆ ಹಾಕ್ತೇವೆ ಸೆಂಟು, ಬೆಳಗಾವಿ ಜನ ಹೋಗ್ತಿದ್ ಅಲ್ವಾ?
ಹಾ, ಬಟ್ ಬರೀ ರಾತ್ರಿಗಷ್ಟ ಹಚ್ಚೋರ್ ನೀವು.
ಆ ರಾತ್ರಿ ಸೆಂಟ್ ಅಲ್ಲ, ಹಗಲು ಸೆಂಟ್ ಅಲ್ಲ.
ಓ ಹಂಗ ಇರ್ಲಿ ಬಿಡ್ರಿ ಹಂಗಾದ್ರ.
ನಿಮ್ಮಂಗೆಲ್ಲ ಹತ್ತು ರೂಪಾಯಿ ಕೊಟ್ಕ ಸೆಂಟ್ ಹೊಡ್ಕ ಊರೆಲ್ಲ ತಿರುಗಾಡ್ಸ, ಆ ಸೆಂಟ್ ಹೊಡ್ದಿ, ಆ ಸೆಂಟ್ ಹೊಡ್ದಿ, ಆ ಸೆಂಟ್ ಹೊಡ್ದಿ ಅಂದೆ.
ಹತ್ತು ರೂಪಾಯಿ ಏ ಹಂಗೆಲ್ಲ ತೋರ್ಸ್ಕೊಳ್ಳೋ ಶೋಕ ಏನ್ ನಮಗಿಲ್ಲ.
ಎರಡ್ನೂರು ಮುನ್ನೂರು ನಾಲ್ಕುನೂರು ರೂಪಾಯಿ ಕೊಟ್ಟು ಕೈ ಕುಡ್ಕೊಂಡ್ರು ನಾವು ತೋರ್ಸುದಿಲ್ಲ. ಕಂಡ ಮನೆ ಕೊಡು ಉಣ್ಕೊಂಬೋದು, ಕುಣಿನ ಮನೆ ಕುತ್ಕೊಂಬೋದು.
ಅಷ್ಟ ನಿಮ್ಮ ಕೆಲಸ, ಹೌದಲ್ಲ?
ಹಾ ನಿಮ್ದು ಹಂಗೆಲ್ಲ ಹತ್ತು ರೂಪಾಯಿ ಹೊಡ್ಕೊಂಬೋದು. ಹಿಂದೂ ಇರುದಿಲ್ಲ ಮುಂದಿರುದಿಲ್ಲ ಕಡ್ಡಿ ಅಂತವು.
ಬಿಡ, ನಾವ್ ಹೆಂಗಿದ್ರು ನಮಗ್ ಚಂದನ, ನಿನಗೇನ್ ಚಂದ ಕಾಣ್ತೇವ?
ಅದೇ ನಿಮಗೆ ನೀವೇ ಚಂದ, ಕೊಟೆ ಕಣೆ ಕೊಟೆ ಕಣೆ ಇದ್ದಂಗೆ ನೀವು, ಕೊಟೆ ಕಣೆ ಇದ್ದಂಗೆ.
ಹ್ಮ್, ನನಗ ನಾವ ಚಂದ. ಕರೆ ಹೇಳು, ನೀ ಪೊಲೀಸ?
ಹಾ ಇದು ಬೆಲ್ಟ್ ನೋಡ,
ಬೆಲ್ಟ್ ತೋರ್ಸಿದ್ರು ನಾವ್ ನಂಬಂಗಿಲ್ಲ.
ನಂಗೇನ್ ತೋರಿಸೋದಿಲ್ಲ.
ಬೇಡ, ನೀ ತೋರ್ಸೋದು ಬೇಡ, ನಾನು ನೋಡೋದು ಇಲ್ಲ. ಐಡೆಂಟಿ ಕಾರ್ಡ್ ತೋರ್ಸು. ಎಲ್ಲ ನಿನ್ನ ಹೆಗಲ ಮೇಲೆ ಒಂದು ಸ್ಟಾರ ಇಲ್ಲಲ್ಲ?
ಆ ಬರ್ಬೇಕಾದ್ರೆ ಉದ್ರದಿಲ್ಲ ನೀವು ಕರೆ ಕಾಣುತ್ತೀನಿ ನಾನು.
ಸ್ಟಾರ್.
ಅಲ್ಲೆಲ್ಲ ಹಣ್ಣು ಹಾಕಿದ್ದಿರು.
ಹೌದಾ? ಈಗ ಏನ್ ಮಾಡೋದಿರಿ ನೀವು?
ಮಾಡೋದಿಲ್ಲ. ನೀ ಏನ್ ಮಾಡ್ತೀಯ ಅಂತ ಹೇಳು. ಎಷ್ಟು ಕಳೀತಿಯಲ್ಲ ಅದ್ರಲ್ಲಿ ಅರ್ಧ ದುಡ್ಡು ನಂಗೆ ಕೊಡ್ಬೇಕಿಲ್ಲ. ಯಾವ್ದೋ ದೊಡ್ಡ ಸ್ಟೇಷನ್ ಹಾಕಿ ಘನ ಬಡ್ದಂಗ್ ಬಡಿತೀನಿ ನಾನು.
ಏ, ನಾ ಕಳ್ಳಿ ಅಲ್ಲ ಅಂತ ಹೇಳಕತ್ತೀನಿ ಆಗಿದ್ದ ಹೋದ್ರ ಹೋದ್ರಿ ಮತ್ತ ಅದನ್ನ ಹೇಳ್ತೀಯಲ್ಲ ನೀನು.
ಇಲ್ಲಿ ಬಿಡುವೆ ಮತ್ತು ನಾಲ್ಕೈದು ಕಳಿಸಿದ್ದು ದನಿ ಮಿಸ್ ಆಗಿದ್ ನಿಂಗೆ.
ಹಂಗಲ್ಲ, ಧ್ವನಿ ಬೀಳಂಗಿಲ್ಲ, ರೂಢಿ ಆಗೈತೆ ನಮ್ಗೆ.
ನಮಗೆ ನಡೀತಿದೆ. ಎರಡು ಜನ ಇವರು ಮೇಂಟೈನ್ ಮಾಡ್ತೀನಿ ಒಬ್ಬಳೇ.
ಇರ್ಲಿ, ನಾನೇನು ಕಳ್ತನ ಮಾಡಂಗಿಲ್ಲಪ್ಪ, ನಿಜ ಹೇಳ್ತಾ ಇದ್ದೀನಿ. ನಿಜ ಹೇಳಿದ್ರು ನಂಬೋದ್ರಲ್ಲಪ್ಪ, ನಾ ಏನ್ ಮಾಡ್ಬೇಕು ಸಾಹೇಬ್ರು ಅಂತೀನಿ.
ಕೈಯಲ್ಲಿ ಏನದು?
ಇದ ಇದ ಹಂಗಲ್ಲ, ತೋರ್ಸೋದಲ್ಲ, ನಿಜ ಹೇಳ. ನೀ ಯಾವ ಸ್ಟೇಷನ್?
ಏ ಬಿಟ್ಟು ಹೂಸಿನ ನಡ್ಕೊ ಬಂದಿದ.
ಏ,
ಹಾ, ಇಲ್ಲಿಂದನೇ ಕಾಣ್ತೀನಿ ನೋಡು. ಐವತ್ತಕ್ಕೆ ಐವತ್ತು ರೂಪಾಯಿ, ಇಪ್ಪತ್ತೈದಕ್ಕೆ ಐವತ್ತು ರೂಪಾಯಿ.
ಓಸಿ ಆಡ್ತಾರೆ ನೀ ಊರಾಗ?
ಆಯ್ತಾ ಎಂತಲೇ
ಕೊಡಲ್ಲ, ಕೊಡಲ್ಲ ಅದನ್ನ, ಆಮೇಲೆ ಕೊಡ್ತೀನಿ.
ಕೊಡಲೆ.
ಕಸ್ಕೊಂಡೇ ಬಿಟ್ಟಲ್ಲ.
ಜೀರೋ ಏಳು ಎಪ್ಪತ್ತು ಹಾ ಊಟದಲ್ಲಿ ಹೋಗ್ತಿತ್ತ ಬರ ಕಣ್ಸಲೆ.
ಏ, ಸರಿ ಬಿಡ್ಸ ನೋಡು ಕಣ್ಣು, ಹ್ಯಾಂಡ್ ಕುಡ್ಕೊಂಡು ಬಂದ್ ನೋಡ್ಬೇಡ. ಸರಿ, ಒಂದ್ ಎರಡು ಕೊಟ್ರೆ ಹಾಕೊಂಡ್ ಬಂದಿ ಏನ?
ಇದು ಯಾರ ಅಂಗಡಿಯಲ್ಲಿ ಆಡಿದೆ ಹೇಳ?
ಏನ?
ಯಾರ ಅಂಗಡಿಯಲ್ಲಿ ಓಸಿ ಆಡಿ ನೀನ?
ಓಸಿನ ಅಂದ್ರೆ ಈ ಊರಾಗ ಓಸಿನೂ ಆಡ್ತಾರ?
ಹಾ, ಮನೆ ಹಾಳು ಬಿದ್ದೋಗ್ಲಪ್ಪ, ಹಾಳು ಆಡ್ಕೊಂಬ.
ನಮಗ್ ಓಸಿ ಗೀಸಿ ಗೊತ್ತಿಲ್ಲಪ್ಪ, ಸರಿ ನೋಡೋದು ಏನಂತ.
I P S ಇದು, I P S ಇದು. ಎರಡೇ ಸ್ಟಾರ್ ಇದೆಯಲ್ಲ, ಏನಿದು?
ಏ, ನೋಡಲ್ ಸರಿಯಾಗಿ, ಕಣ್ಣು ಕಾಣೋದಿಲ್ಲ ನಿನಗ?
ಓಯ್, ನೋಡ್ದೆ ಹೇಳ, ಕಾಣ್ತಿದೆ ಹೇಳ.
ಸರಿ ನೋಡು ಮತ್ತ, ಓದಕ್ ಬರುದಿಲ್ಲ, ಶಾಲಿ ಕಲ್ತಿಲ್ಲ ನೀ?
I P S I P S ಇಲ್ಲಲ್ಲ, I P S ಅಂದ್ರೆ ಅಷ್ಟೇ ಈಗ ತಮ್ಮ ಇದೆ ನೋಡ.
ಅವನತ್ರ ಕೊಡ, ಅವನತ್ರ ಕೊಡ, ಅವ್ನು ಹೇಳ್ತಾನ. ಏ ನೋಡಮ್ರಿ, ಸರಿಯಾಗಿ ಓದ್ ಹೇಳ.
ಏ I P S officer ಅದ,
ಹಾ, ಸರಿ ನೋಡ,
ಇಲ್ಲ, ಏನಾಯ್ತು?
I P S officer ಇದು.
ಯಾರ
ಈಗ ಗೊತ್ತಾತನ ನಾ ಯಾರಂತ?
ಅರೆ,
ಹ್ಞೂ, ಇಲ್ಲ ನೋಡ.
ಯಾವ ಬೂಳೆ ಮೌನ ಕೊಟ್ಟು ನಿಂತು ಬರೀ ಕೊಡಿ. ಆಯ್ತು. ಹಾ, ಒಂದು ದೊಡ್ಡ ಗಾಡಿ ಮೊನ್ನೆ ಗಾಡಿ ಬಂದು ಸಿಕ್ಕಿದ್ರೆ ಹಾರೋಗಿತ್ತದು.
ಬಾ. ಹಾ, ಇರ್ಲಿ.
ಊರಾಗ ಎಂಜಿನ್ ಸಿಕ್ಕುದಿಲ್ಲ ಈಗ.
ಇಷ್ಟು ದಿವ್ಸ ತನಕ ನೀವು ಎಷ್ಟು ಕಳ್ತನ ಮಾಡಿ ವಸೂಲಿ ಮಾಡಿರಲ್ಲ, ಅಷ್ಟು ಬಿಚ್ಚಿ ಹೊರಗ ಹೊರಗಾಕೀಗ. ಆ ಕಳ್ಳ ದಂಧೆ ಮಾಡಿ ಬರೀ ಜನರಿಗೆ ಮೋಸ ಮಾಡೋದ ಹೋತಿವ್ರ ಕೆಲಸ. ಬೆಚ್ಚ ಬೆಚ್ಚ ಏನ್ ನೋಡಕತ್ತಿ? ವಸೂಲಿ ಮಾಡಿದೆಲ್ಲ ಬಿಚ್ಚ ಕೊಡಲಿ.
ಭಾಳ ಹಾರಕ್ ಹೋಗ್ಬೇಡ.
ಹಾರೋದಿಲ್ಲ ನಾ, ಏನಿದ್ರು ಹಾರ್ಸ್ಕೊಂಡು ಹೋಗ್ತೇನೆ ನಾನು.
ಈ ಅಂಕೋಲಿಗೆ I P S ಬಂದ್ರು ಹೊಟ್ಟೆ, ಪಿ ಎಸ್ I ಬಂದ್ರು ಹೊಟ್ಟೆ. ಈ ಗ್ಯಾರೆ ಈ ಗ್ಯಾರಂಟಿ ಸರಿಯಾಗಿ ಯಾರೂ ಆಗುದಿಲ್ಲ.
ಎಲ್ಲ ಅಂದ್ರೆ ನೀ ಅದನ್ನ ಕುಡಿತಿ
ಕೋಲ್ ಕೋಲ್ ಹೆಟ್ಟಿ ಊರಕ್ಕೆ ನಿಲ್ಲದು.
ಹುರಾಕಂದ್ರ
ಹಾಳು ಬಿದ್ದು ಹೋಗ್ಲಪ್ಪ ಇದು.
ಹಣ ಯಾರ ಕರ್ಕೊಂಡಾರ ಹೋಗಿ ಸರ್ ಒಂದ್ಸಲ ತೋರ್ಸ್ಕೊಬರ್ರ.
ಅಲ್ಲ, ನೀ ನಮಗ ಲೆಕ್ಕ ಹರಿವಲ್ದಪ್ಪ ನಿಮ್ಮ ಮಾತು.
ಹಾ,
ಲೆಕ್ಕ ಹರಿವಲ್ ನಮಗ.
ಲೆಕ್ಕ ಹರಿವಲ್ದು ಅವನು ನಮಗೂ ತಿಳಿವಲ್ದು ನಿಮ್ಮ ಮಾತು.
ಹಾ, ನಿನಗೆ ತಿಳಿಯೋದು ಬೇಡ ಅಂತಾನ ಹೇಳಿದ್ದು.
ಓ ಹಂಗಂತೀರೇನ?
ಹಾ,
ಅಡ್ಡಿಲ್ಲ ಬಿಡಿ. P S I C P star ಆಗಿ ನಿಮ್ದು ಕಲ್ತೀರಿ
ಸ್ಟಾರ್ ಆಗಿದ್ದಕ್ಕ ಕೊಟ್ಟಿದ್ದು ಕಾಣೋದಿಲ್ಲ ನಿನಗೆ?
ತಮ್ಮ ಸ್ಟಾರ್ ಇದ್ರೆ ಹೆಂಗತ್ತಿನ ಅದೇ ಮದುವೆ ಆಗಿದ್ದು ನಿಮ್ದು?
ಆ ನಮ್ಮದು ಮದುವೆ ಆಗಲಿ ಬಿಡ್ಲಿ, ಅದನ್ನೆಲ್ಲ ಪಡ್ಕೊಂಡು ನಿಮಗೇನಾಗಬೇಕು?
ಕೇಳಿ ಕೇಳಿ ನಂದು ಆಗ್ಲೇ ಈ ಕೆಲಸ ಬಿಡುವೆ ಕುತ್ತಿಗೆ ಹೋಗುವ ಇಲ್ಲಿ.
ನಿಮಗೇನಾಗಬೇಕು ಅಂತೀನಿ. ಯಾಕ ನಿಮಗೇನಕ್ಕದ? ಹಾ, ಈಗ ಒಳಗ ಅಂದರ್ ಮಾಡ್ಬಿಡ್ತೀನಿ ಬಾ ನಡಿ. ಹತ್ತು ಜೀಪ್ ಹತ್ತು.
ಸಮಾಧಾನ ಸಮಾಧಾನ, ನಿಧಾನವೇ ಪ್ರಧಾನ.
ಯಾಕ ಸಮಾಧಾನದಿಂದನೇ ಹೇಳಕತ್ತೀನಿ, ಆದ್ರ ನಿನಗೆ ತಿಳಿವಲ್ದಲ್ಲ.
ಬಾಯಲ್ಲಿ ಕೋಲೆಟ್ ಬಿಡುವೆ ಭಾಳ ಮಾತಾಡಿದ್ರೆ
ಏ ನೀನ ಏನ್ ಮಾಡ್ತೀನಿ?
ಬಾಯಲ್ಲಿ ಕೋಲೆಟ್ ಅಂದೆ.
ಹಾ, ಕಡ್ಲೆಕಾಯಿ ತಿಂತಾ ಇರ್ತೀನಿ ಅಂತ ಮಾಡ್ಕೊಂಡ್ಯಾ ನಾನು?
ಇಲ್ಲ, ನೀ ಕಡಲೆಕಾಯಿ ತಿನ್ನಿ, ತೋಡ ಖಾರ ಪುಡಿ ಹಾಕ ಹಾಕ್ತಿ. ಕಡಲೆಕಾಯಿ ಖಾರ ಪುಡಿ ಮಿಕ್ಸ್ ಆಗು ಚಂದ ತಿನ್ನುತ್ತೆ.
ಏ ಬರ್ರಲ್ಲಿ ಗಾಡಿ ಹತ್ರ ಬರ್ರಿ, ಬಿಡೋದಿಲ್ಲ ನಿಮ್ ಇವತ್ತ. ಏ ಬಾಡಿ ಗಾರ್ಡ್ ಸಾಕು ಬರ್ರು.
ತಡ್ಕ ಸಮಾಧಾನ. ಮದುವೆ ಆಗಿಲ್ಲ ನಿಂದು?
ಯಾರ್ದು?
ನಿಂದು
ನಂದು ಆಗಿಲ್ಲ ಅಂತಾನೆ ಹೇಳಾಕತ್ತೀನಿ.
ಆಗಲ್ಲ?
ಆಗಿಲ್ಲ.
ಮಕ್ಕಳು
ನಿನಗೆ ಯಾಕೆ ಹೇಳ್ತೀನಿ? ನಿಮ್ಮ ಮಕ್ಕಳಾಗ್ಲಿ ಮದುವೆ ಆಗ್ಲಿ ಬಿಡ್ಲಿ, ನಿನಗೇನು?
ನಾನು ಆಗ್ಬೇಕು, ಮದುವೆ ಆಗ್ಬೇಕು.
ಏ ನೀ ನನಗಿಂತ ಕೆಳಗಿನ ಜಾಬ್ನಾಗಿದ್ದಿ.
ತಮ್ಮ ಯಾರಕ್ಕೆ ಮದುವೆ ಆದ್ರೆ ಆಗುದಾ?
ಯಾರ ನೀನು?
ಹಾ,
ಕೊಡ್ಲಿ ಊಟ ಎಂಬುದಿ ನನಗೆ.
ನಂಗೆ ವಯಸ್ಸಾಗಿದ್ದೀನ? I am young man.
ಹೆಂಗ ಮೇನ ತೆಂಗ ಮೇನ ಮುಖ ನೋಡ್ಕೊಂಡು ನಿಂದ ಕಲ್ಬಿದ್ ಮಗನ್ ಮುಖ ಕಾಣತ್ತದ.
ಸರಿಯಾಗಿ ಹೇಳಿದಿ ನೋಡತ್ತಮ್ಮ. ನೀ ಏನ್ ಮಾಡಿದ್ರು ನಿನ್ನ ಕ್ಷಮಿಸಿ ಬಿಡ್ತೀನಿ. ಇದೊಂದು ಮಾತು ಬರೋಬ್ಬರ ಹೇಳಿದ್ದೀನಿ. ಕಳ್ಳರ ಕಳ್ಳ, ಸುಳ್ಳ ಮಳ್ಳ ಇವ.
ನಾನೇನು ಒಂದಾಗ ಆಗಿದ್ದಿಲ್ಲ, ಹೆಂಗಾರು ನಾವು ಮಾತಾಡ್ಕೊಂಡು ಕತೆ ಗಿತೆ ಎಲ್ಲ ಆಡ್ಕೊಂಡೆ, ಡ್ಯಾನ್ಸ್ ನೋಡ್ಕೊಂಡೆ ಏನಾದ್ರು ಆಗುವ. ನಾನು ಪೊಲೀಸ್ ನೀ ಪಿ ಎಸ್ ಆಗು ಸೇರಿಸ್ಬಿಡ್ತೇನೆ. ಹೆಂಗೆ?
ಹಂಗಂತೀಯ?
ಹಾ
ಹಂಗಾದ್ರ ಒಳಗ್ ಬಾ, ತೋರಿಸ್ತೇನೆ ನಿನಗ. ಹಂಗ ಬಿಡುದಿಲ್ಲ ನಿನ್ನ.
ಹಾ
ಜೀಪ್ನಾಗ ಅತ್ತಾಡ್ಕೊಂಡು ಹೋಗ್ತೀನಿ.
ನೋಡುವ ತಮ್ಮ, ನೀನು ಮನೆ ಹೋಗು. ಹಾ,
ಅವ ಹೋದ್ನ?
ಅವನು ಕಳಿಸ್ಬಿಟ್ಟು ನಾ ಮನೆಗೆ.
ಅವನ ಕಳ್ಸಿ ನೀ ಏನ್ ಮಾಡ್ಬೇಕಂತ ಮಾಡಿದಿ?
ನಾನು ಸ್ವಲ್ಪ ಡ್ಯಾನ್ಸ್ ಆಡ್ಕೊಂಡು ಹೋಗುವ ಅಂದೆ.
ಹಾ, ಡ್ಯಾನ್ಸ್ ಆಡಿದ ನನ್ ಜೀಪ್ನಾಗ ಹತ್ಬೇಕು ನೀನು.
ಹಾ
ಡ್ಯಾನ್ಸ್ ಆಡಾದ್ಮೇಲೆ ನೀ ನನ್ನ ಜೀಪ್ ಹತ್ಬೇಕು.
ಆ ಜೀಪ್ ಇಲ್ಲ ಎಲ್ಲ ಹತ್ತುತ್ತೆ.
ಹಾ,
ಒಂದ್ಸಲ ನೀ ಸಿಕ್ಕರೆ ಸಾಕಾಗಿ ನಂಗೆ.
ಏನು ಸಿಗದು?
ಈಗ ಸಿಗ್ತೀಯಲ್ಲ ಡ್ಯಾನ್ಸ್ ಆದ್ಮೇಲೆ ಸಿಕ್ಕರೆ ಸಾಕು ಅಂದೆ.
ಹಾ ಹಾ, ಹೌದಾ? ಹಂಗಾದ್ರ ಹಾಡು, ನೀನ ಹಾಡ್ಬೇಕು.
ಹಾಡತ್ತೆ ಹಾಡಲ್ಲ, ನಾನು ಹಾಡ್ತಾ ಇದ್ದೆ.